ಮಕ್ಕಳ ಹೋಗ್ಬಿಟ್ಟಿರ ಊರಿಗೆ ಹಂಗಾರೆ ಇರಿ, ನಾವು ಬರೋಕಿಲ್ಲ ಕಣಮ್ಮ ಅನ್ಬಿಡಿ ನಿಮ್ಮ ಅಮ್ಮನಿಗೂ ನಿಮ್ಮ ಅಜ್ಜಿಗೂ. ನಾವು ಬರೋಕಿಲ್ಲ, ಇಲ್ಲೇ ಇರ್ತೀವಿ ಅಂದ್ರವ್ವ. ಅಯ್ಯೋ ಮುದ್ದು ಮಕ್ಳ ಮುದ್ದು ಮಕ್ಳ, ಇರ್ಲಿ ಬಿಡಿ, ಊರು ಕರ್ಕ ಹೋಯ್ತಾಳೆ. ಅಯ್ಯೋ ಸುಮ್ಮನಿರಿ, ಬೇಡ ಸುಮ್ಕಿರಿ. ಇಷ್ಟು ದಿವ್ಸಕ್ಕಂಟ ಮಕ್ಳಿಗೆ ತನ್ನ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ಲಲ್ಲ ತಾಯಿ ನನ್ನವ್ವ, ಅದಕ್ಕೆ ನಾವು ಋಣಿಯಾಗಿರ್ತೀವಿ ನಿಜವಾಗ್ಲೂ. ಯಾರು ತಾನಿಯ ತನ್ನ ಮಕ್ಕಳಲ್ಲ ಇನ್ನೊಬ್ರಿಗೆ ಹಂಚ್ಕೊಂಡು ಕುಡಿಸ್ತೀನಿ ಅಂತ ಅನ್ನೋದು ಒಂದು ಒಳ್ಳೆ ಗುಣ ಅದೇ ನೋಡಿ. ಆ ಗುಣಕ್ಕೆ ಎಷ್ಟು ಕೈ ಎತ್ತಿ ಮುಗಿದ್ರೂ ಕಮ್ಮಿನೇ ಮಾತ್ರ. ಅದೊಂದು ಗುಣ ನನಗೆ ಭಾಳ ಇಷ್ಟ ಆಗೋಯ್ತು ಮಾತ್ರ ನಿಮ್ಮ ಮಗಳದು. ಪುಣ್ಯಾತ್ಕಿತ್ತಿ ಹೆಂಗೋ ಮಕ್ಕಳನ್ನ ಉಳಿಸ್ಕೊಟ್ಲು ಕಣವ. ದೇವರು ಒಳ್ಳೇದು ಮಾಡಲಿ, ದೇವರು ಒಳ್ಳೇದು ಕೊಟ್ಟು ತಾಯಿಗೆ ಒಂದು ಒಕ್ಲಲ್ಲಿ ಬದುಕಲಿ ಕಣವ, ಚೆನ್ನಾಗಿರ್ಲಿ. ಅಯ್ಯೋ ಅವ್ವ ಸುಮ್ಕಿರಿ, ಯಾರ ಮಕ್ಳಿವು? ಯಾರ ಮಕ್ಳವ? ಬೇರೆಯವ್ರ ಮಕ್ಳ? ಬೇರೆ ಹೊಟ್ಟೆಲಿ ಹುಟ್ಟಿರ್ಬೋದು, ಆದರೆ ಅವಳು ನನ್ನ ಸ್ವಂತ ಮಕ್ ಸ್ವಂತ ಮಗಳು ಒಂದು ಕಡೆ ನಾನು ಸಾಕಿದ್ದು, ನನಗೆ ಗೊತ್ತಿತ್ತಾ? ಎರಡೊಂಥರ ಮಾಡೋಕ್ಕೆ ಇವಳು ನನ್ನ ಮಗಳಲ್ಲ, ಇವಳು ಬೇರೆಯವ್ರ ಮಗಳು ಅನ್ನೋಕ್ಕೂ ನಂಗೆ ಗೊತ್ತಿತ್ತಾ? ಸ್ವಂತ ಮಗಳು ಅಂತಲೇ ನಾನು ಸಾಕಿ ಸಲುವಿದ್ದು ನಾನು. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಅವಳಿಗೆ ಬರ್ನಿಲ್ಲ ಕಣವ, ಬರ್ನಿಲ್ಲ ತೊಡಗಲಿಗೆ ಉಳಿಸ್ಕೊಳ್ಳೋಂಥದ್ದು. ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದು ನಾವೇ. ಅಯ್ಯೋ ಅವ್ರಿಗಂತೂ ಅವಳು ಕಂಡ್ರೆ ಭಾಳ ಇಷ್ಟ ಇತ್ತು. ಏನು ಮಾಡಿರಿ ಈ ಥರ ಮಾಡ್ಬಿಟ್ಟು ಹೋದ್ಲಲ್ಲ, ಹಿಂಗಾಯ್ತದೆ ಅಂತ ಯಾರು ಕಂಡಿದ್ರು? ಅಯ್ಯೋ ಬಿಡವ, ಅವಳಿಗೆ ಇರೋ ಅದೃಷ್ಟ ಇಲ್ಲ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಹಾಂ ಅದು ಯಾಕೆ ಅದು ಮಾತಾಡಿ ಏನು ಬರ್ತಿತ್ತು ಅಮ್ಮ? ಅಲ್ಲಿ ಹೋದ್ಮೇಲೆ ನಿಮ್ಗೆ ಹಿಂಸೆ ಹಾಕಿಲ್ವಾ, ನಾನು ನೋಡ್ಕೊತಿತ್ತಿಲ್ವಾ? ಅವರು ಹಂಗೆ ಅಂತಿದ್ರು, ಇರ್ಸ್ಕೊಳಕಾಯ್ತದೆ ಕರ್ಕನಡಿ ಊರಿಗೆ ಅಂತ. ಅವ್ವ ಎಷ್ಟು ದಿವಸ ಪಾಪ ನೀನು ನಿಮ್ಮ ಅಪ್ಪನ ಮನಿದ್ದೆ, ಈ ಗಂಡ ಮನೆಗೆ ಹೋಯ್ತಾ ಇದ್ದಿ, ಅಲ್ಲಿಗೂ ಮಕ್ಳು ಕರ್ಕೊಂಡು ಹೋದ್ರ ಚಂದ್ವಾ? ಬೇಡ ಕಣವ, ಬೇಡ ಬೇಡ, ಹೆಂಗೋ ಅನ್ನ ಉಣ್ಣಂಗೆ ಆಗವಲ್ಲ, ಒಂದೊಂಚೂರು ಹೆಂಗ ಉಣ್ಸ್ಕೊಂಡು ಕಾಲ ಕಲಿಸ್ತೀವವ್ವ. ಪಾಪ ನಿನ್ನ ಮಗುನೇ ಸಾಕವ ಆ ಮಗ ಪಾಪ ಅದು ಹಂಚ್ಕೊಂಡು ತಿನ್ನಂಗೆ ಪಾಪ ಈಗ್ಲಿಂದನೂ ಪಾಪ ತನ್ನಾಲ ಈ ಮಕ್ಳಿಗೆ ಕೊಟ್ಟದೆ. ಇನ್ಮೇಲಾರೆ ಚೆನ್ನಾಗಿ ಕುಡ್ಸು, ಒಂದು ಎರಡು ವರ್ಷ ಬಿಡಿಸ್ಬೇಡ ಮಗಿಗೆ, ಅಚ್ಚುಕಟ್ಟಾಗಿ ಕುಡ್ಸು ಮಗಿಗೆ ಅಲ್ಲ. ಇವಕ್ಕೆ ಇನ್ನೇನು ಮಾಡಿ ಪಾಪ ಅನ್ನಗಿನ್ನ ಉಣ್ಸ್ಕೊಂಡು ಹೆಂಗೊತ್ತಾಗೆ ಇರ್ಸ್ಕೊತೀವಿವ. ಇನ್ನು ಎಲ್ಲೂ ಅವನು ಹೇಳ್ಬಿಟ್ಟ ನಮ್ಮ ಇದ ಎಲ್ಲೂ ಹೋಗ್ಬೇಡಿ, ಐಕಳು ನೋಡ್ಕೊಂಡು ಇರಬೇಕು ಅಂದ್ಬಿಟ್ಟು ಇರ್ತೀವಿ. ಇನ್ನೇನು ಮಾಡೋಕ್ಕಾಗದವ? ಅಲ್ಲ ಕರ್ಕೊಂಡು ಹೋಗಿದ್ರಲ್ಲ ಅಜ್ಜಿ ಏನು ಅಂತಿತ್ತಿಲ್ಲ, ಹೊಸ ದಿಸ್ಕಂಡು ಇರ್ಸ್ಕೊಂಡು ಕಳ್ಸೋನು. ಅಯ್ಯೋ ಹೆಂಗೋ ಮಕ್ಳುಗಳು ಉಳಿಸ್ಕೊಟ್ಟಲ್ಲ ಅಷ್ಟೇ ಸಾಕು ಕಣ್ತೇವ. ಸುಮ್ಮನಿರು ನೀನು ಗಂಡಳ್ಗೆ ಅತ್ತಿ ಅತ್ತೆ ಮನೆ ಸೊಸೆ ಬೇಡ ಕಣವ, ಬೇಡ ನಿಜವಾಗ್ಲೂ. ಆ ಮಗಿನ ಸಾಕು, ನಾವು ಸಾಕತ್ತೀವಿ ಕತೆ. ಈ ಮಕ್ಳ ಬಗ್ಗೆ ನೀನೇನು ಚಿಂತೆ ಮಾಡ್ಬೇಡ ಕಣವ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕತ್ತೀವಿ. ಅಯ್ಯೋ ಬುಡಿ, ನಾನು ನೋಡಿರೋದು ಇದು ನಾನು ನೋಡ್ನಿಲ್ವ ನಾನು ಅಷ್ಟು ದಿವಸದಿಂದನೂ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ಮಕ್ಕಳು ನಾನು ಅದನ್ನ ಪಾಪ ಅಷ್ಟು ಚೆನ್ನಾಗಿ ನೋಡ್ಕೊತೀರಿ, ಅಷ್ಟು ಪ್ರೀತಿಯಿಂದವ. ಅವಳಿಗಿರೋ ಅದೃಷ್ಟ ಇಲ್ಲ ಬಿಡಿ ನಿಮ್ಮಂತ ಅತ್ತೆ ಕುಟೆ. ನಮ್ಮ ಅತ್ತೆ ಯಾವ ಥರ ಆಡ್ತಿದ್ರು ಗೊತ್ತಾ, ಹಂಗೇನಾರು ಆಡ್ತೀರ ನೀವು? ಅಷ್ಟು ಚೆಂದಾಗಿದ್ದೀರಿ, ಅಷ್ಟೊಂದು ಅರ್ಥ ಮಾಡ್ಕೊತೀರಿ, ಅಷ್ಟು ಆಸೆ ಮಾಡ್ತೀರಿ. ಅದನ್ನು ಉಳಿಸ್ಕೊಂಡಿರೋಕೆ ಯೋಗ್ಯತೆ ಇಲ್ದಾನೆ ಓದ್ಲು ಬಿಡಿ, ಇನ್ನೇನು ಮಾಡಂಗಿದ್ದದು. ಅಯ್ಯೋ ನನ್ನ ಮಗಳು ಅವ್ವ ಈಚೆ ಕಟ್ಟಿ ತೆಗ್ದು ಆಚೆ ಕಡೆ ಮುಡಿಸ್ತಿದ್ದಿಲ್ಲ ಕನ್ಕಂದ. ಬೆಳಗೋದು ತೊಳೆದು ಬಟ್ಟೆ ಒಗೆಯೋದು ಎಲ್ಲಾರು ಮಾಡ್ತಿದ್ಲು, ದೊಡ್ಡದಾದ ಎಣ್ಣಂಗೆ ಮಡಿಕೊಂಡಿದ್ಲು. ಆದರೆ ಆಳ ತೊಡಗಲ್ಲಿ ಓದ್ಲತ್ತಾಗೆ ಮುಗೀತು ಬಿಡು ಅವಳು ಯಾವತ್ತೋ ಮುಗ್ದು ಭಾಳ ದಿವಸ ಆಗೋಯ್ತು. ಇನ್ನೆಷ್ಟು ಮಾತಾಡಿದ್ರು ಅಷ್ಟೇ. ಮಕ್ಕಳನ್ನ ಬಿಟ್ಬಿಟ್ಟು ಯಾವಾಗ ಓದ್ಲು ತೊಡಗಲಿ ಆವತ್ತಿಗೆ ಅವಳು ಮುಗೀತು ಕಂದ್ಬಿಡು. ಮುಂಡೆ ದರ್ದ್ರು ಮುಂಡೆ ಎಂಥ ಕೆಲಸ ಮಾಡ್ಬಿಟ್ಲವ, ಎಂಥ ಕೆಲಸ ಮಾಡ್ಬಿಟ್ಲು ನನ್ನ ಮಗಳು. ಸಹಾಯ ಗಂಟಲು ಅಳ್ಳಂಗೆ ಮಾಡ್ಬಿಟ್ಲು ಕಂತಾಯಿ. ಅವಳೇನೋ ಹೋಗಿ ಬೆಂಕಿ ಬೆಂಕಿ ಮೇಲೆ ಬೆಂದೋದ್ಲು.
ಇರೋರು ಇರೋರ್ನ ನಳ್ಳ ಬಿಟ್ಬಿಟ್ಟು ಹೋದ್ಲು, ಮಕ್ಕಳನ್ನ ಕೈಗೆ ತುರ್ಕ್ಬಿಟ್ಟು. ಈತ ಸಾಯಂಗೂ ಇಲ್ಲ, ಈತ ಬುಡಂಗೂ ಇಲ್ಲ, ಹಂಗಾಗೋಯ್ತು ಕತೆ ಅತ್ತಾಗೆ. ಏನು ಮಾಡಿಯವ್ವ, ಬೇಜಾರು ಮಾಡ್ಕೋಬೇಡಿ ಕಣ್ರ. ಅವಳ ಸುದ್ದಿ ಯಾಕೀಗ ಎಷ್ಟು ಮಾತಾಡಿದ್ರು ಅದು ಉಪಯೋಗಕ್ಕೆ ಬಂದದ? ಸತ್ತಿರೋಳು ಎದ್ದು ಬಂದಳ ಹೇಳಿ, ಏನು ಮಾತಾಡೋ ಉಪಯೋಗ ಇಲ್ಲ. ಒಟ್ಟು ಕೈಕ್ಳು ಅನ್ನ ಗಿನ್ನ ಉಂಟವ್ ತಾನೆ, ಒಂದೊಂಚೂರ ಮೆತ್ತಗೆ ಬೇಯಿಸ್ಕೊಬಿಟ್ಟು ಒಂಚೂರು ಹುಳಿ ರಸವೋ ಬ್ಯಾಳೆ ರಸವೋ ಒಂದೇ ಒಂದೊಂಚೂರು ಸಪ್ಪೆ ಸಾರ ಉಣಿಸ್ತಾ ಉಣಿಸ್ತಾ ಪಾಠ ಮಾಡ್ದಂಗೆ ಮಾಡ್ದಂಗೆ ಉಣ್ತಾವಯ್ಯ. ಹೆಂಗೆ ಹೊತ್ತಾಗ ಉಣಿಸ್ಕೊಂಡು ಕಾಲ ಕಳೀರಿ. ಇನ್ನು ಅಲ್ಲಿಗೆ ಹೋದ್ರೆ ಇವಳು ಕರ್ಕೊಂಡು ಹೋಗೋನ್ನಕ ಹಾಕಿಲ್ಲ ಕಣವ್ವ. ಪಾಪ ಅಲ್ಲಿ ಅವಳಿಗೆ ಕೆಲಸ ಪಲ್ಸ ಇರ್ತದೆ, ಮನೆಯಲ್ಲಿ ನಾದ್ನಿ ಅವಳೆ, ಅವಳು ಇವಳು ಇಬ್ಬರು ಸೇರ್ಕೊಂಡು ಕೆಲಸ ಮಾಡ್ಕೋಬೇಕಾಯ್ತದೆ. ಈ ಒಯ್ಕೊಂಡ ಎತ್ಕೊಂಡು ಕುತ್ಕೊಳಕ್ಕಾದದವ್ವ. ಏನೋ ಬಾಣ್ತನ ಇತ್ತು, ಈಗ ಈಗ ಬಾಣ್ತನ ಮುಗಿದ್ಮೇಲೆ ಅವಳು ಬಂಗ ಅವಳು ಮಾಡಲೇಬೇಕು ಮನೇಲಿ. ಒಂದೊಂದು ಮಗ ತಡ್ಕೊಂಡೆ ಮಾಡೋದು ಕೆಲಸ ಕಷ್ಟ ಅಂಥದ್ರಲ್ಲಿ ಮೂರು ಮಕ್ಕಳು ಕಟ್ಕೊಂಡು ಮಾಡು ಅಂತ ಅನ್ನಕ್ಕಾಗದ. ಏನು ಮಾಡೋದು, ಇಲ್ಲೇ ಇರಿ ನೀವು, ಓನೇ ಬೇಡಿ, ನಾನುವೇ ನನ್ನ ಸೊಸು ಇಲ್ವಾ ನೋಡ್ಕೊತೀವಿ ಸುಮ್ಕಿರಿ, ಹೊಸಿ ದಿವಸವ ಹೋಗಿರಂತೆ. ಅಮ್ಮ ಇಲ್ಲಕ್ಕ ಸುಮ್ಮನಿರಿ, ಹೆಂಗೋ ಇಷ್ಟು ದಿವಸ ನೀವು ನೋಡ್ಕೊಂಡ್ರಲ್ಲ ನಮ್ಗೆ ಅಷ್ಟೇ ಸಾಕು ಕಣಮ್ಮ. ಮಕ್ಳುಗಳು ಉಳ್ಕೊತವೆ ಅನ್ನೋ ನಂಬಿಕೆನೇ ಇದ್ದಿದ್ದಿಲ್ಲ ಡಾಕ್ಟ್ರ್ ಹೇಳಿದ್ ನೋಡ್ಬಿಟ್ಟು. ಅಂಥದ್ರಲ್ಲಿ ಈಗ ದೇವ್ರ ದಯದಿಂದ ಮಕ್ಕಳು ಉಳ್ಕೊಂಡು ಚೆನ್ನಾಗಿ ಹೋದವು. ಹೆಂಗೋ ಅನ್ನ ಗಿನ್ನ ಉಣ್ಸ್ಕೊಂಡು ಹೆಂಗೋ ಕಾಲ ಕಳಿತೀವಿ ಬಿಡಿಯಮ್ಮ, ಹ್ಞೂ ಬೇಜಾರು ಮಾಡ್ಕೋಬೇಡಿ. ನನಗಂತೂ ಐಕ್ಳು ಬಿಟ್ಬಿಟ್ಟು ಇರಕ್ಕೆ ಆಯ್ಕಿಲ್ಲ. ಬರ್ತೀನಿ ವಾರಕ್ಕೆ ಒಂದ್ಸತಿ, ಬನ್ನಿ ಹೋಗದ ಬನ್ನಿ, ಈಗಲೂ ಜೊತೆಲೆ ಹೋಗಾಯ್ತದೆ, ಬನ್ರೋ ಬನ್ನಿ. ಇಲ್ಲೇನು ಮಾಡ್ತಿದ್ರಿ ಅವ್ವ? ಇಲ್ಲಿ ಎಲ್ಲವ ಸ್ವಾಮಿಗಳು ಹೋಯ್ತವ್ರೆ, ಮಾಲೆ ಹಾಕಿಸ್ಕೊಂಡವ್ರೆ, ಅಲ್ಲಿ ಪುರ ಮಾಡ್ತಾರೆ ನಾಡ್ದು. ನೀವು ಬಂದಿದ್ರೆ ಆಗೋದು, ಪುರ ಚೆನ್ನಾಗಿ ಮಾಡ್ತಾರೆ. ಉಣ್ಕೊಂಡು ತಿನ್ಕೊಂಡು ಬತ್ತೀನಿ ಸುಮ್ಕಿರಿ. ಹಾಂ ಬತ್ತೀನಿ, ಭಾನುವಾರ ದಿವ್ಸ ಬತ್ತೀನಿ, ಒಂದು ನಾಲ್ಕು ದಿವಸ ಉಳ್ಕೊತೀನಿ ಸುಮ್ಕಿರಿ. ನನಗೂ ಇನ್ನೇನು ಕೆಲಸ ಇಲ್ತಾನೆಯ. ಆಯಿತು ಆಯಿತು ಬನ್ನಿ ಬನ್ನಿ, ಸಂಕೋಚ ಪಟ್ಕೋಬೇಡಿ, ನೀವು ಬರಬೇಕು. ಅಮ್ಮ ನಾವಿಷ್ಟು ದಿವಸ ನಿಮ್ಮ ಮನೆ ತಿಂತಿಲ್ವಾ ಅಕ್ಕ, ನೀವು ಅಷ್ಟೇ ಬತ್ತಾ ಹೋಯ್ತಾ ಇರ್ರಕ್ಕ. ಅವಳಿಂದ ಏನೋ ಸಂಬಂಧ ಬೆಳೀತು, ಈಗ ಅವಳಿಲ್ಲ ಅಂದ್ಬಿಟ್ಟು ಸಂಬಂಧ ಕಿತ್ತೋಗೋದು ಬೇಡ ಕನಕ. ಬತ್ತಾ ಹೋಯ್ತಾ ಚೆನ್ನಾಗಿರೋದ ನಾವು. ಇಲ್ಲಕದ್ ಬಕ್ಕ, ಅಯ್ಯೋ ಅಕ್ಕ ನನಗೂ ಮಕ್ಳು ಬಿಟ್ಟು ಇರೋಕಾಯ್ತದ. ನೀವೇನಾರು ಅನ್ಕೊಳ್ಳಿ ಅಕ್ಕ, ನನಗೆ ಅವಳು ನನ್ನ ಮಗಳಲ್ಲ ಅಂತ ಗೊತ್ತಾದ್ಮೇಲೂ ನನಗೆ ಅವಳ ಮೇಲೆ ಅಯ್ಯೋ ಅವಳು ನನ್ನ ಮಗಳಲ್ಲ ಅಂತ ಅನಿಸ್ನೂ ಇಲ್ಲ ಕನಕ, ಒಂದು ದಿವ್ಸಕ್ಕೆ ಮಟ್ಟಿಗೂ ಒಂದು ಗಳಿಗೆ ಮಟ್ಟಿಗುವೆ. ಯಾಕೆಂದ್ರೆ ಅಷ್ಟು ಪ್ರೀತಿ ಕೊಟ್ಟು ಸಾಕಿ ಸಲುವಿ ತಿಕ್ಕ ಮಗ ತೊಳೆದು ಸಾಕ್ತೆ ಅಕ್ಕ. ಈಗ ಇದ್ದಕ್ಕಿದ್ದಂಗೆ ಅದು ನನ್ನ ಮಗ ಅಲ್ಲ ಅಂತ ಗೊತ್ತಾದ ತಕ್ಷಣವ ನಾನು ಆ ಬಾಂಧವ್ಯ ಎಲ್ಲೋದದು ಅದ್ರ ಮೇಲೆ ಪ್ರೀತಿ ಇಟ್ಟಿದ್ದೆಲ್ಲ ಹೊಂಟೋಗ್ಬಿಟ್ಟದಕ್ಕ. ಅಷ್ಟೇ ಆಸೆ ಮಾಡ್ತಿದ್ದೆ ಕನಕ, ದೇವರಣೆಗೂ ಅಷ್ಟೇ ಆಸೆ ಮಾಡ್ತಿದ್ದೆ. ಏನು ಮಾಡಿರಿ, ಯಾವ ಆಸೆ ಮಾಡಿದ್ರು ಅಷ್ಟೇ, ಏನೂ ಪ್ರಯೋಜನ ಇಲ್ಲ. ಆಳ್ಗರಿ ತೊಡಗಲ್ ಮುಂಡೆ ಈ ಕೆಲಸ ಮಾಡಿಬಿಟ್ಟು ಹೋಗ್ಬೇಕು ಅಂತದ್ದು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು, ಮಾಡೇ ಬಿಟ್ಲ ತಗಿಂತ ಕೆಲಸ. ಏನು ಮಾಡಿರಿ, ಓದಳು ಓದ್ಲು ಆಳ್ಬಿದ್ಯಾಕ, ಅವಳ ಬಗ್ಗೆ ತಲೆಗೆಡ್ಸ್ಕೊಂಡು ಮಾತಾಡು ಏನು ಉಪಯೋಗ ಇಲ್ಲ. ಮಣ್ಣು ಹಾಕ್ಬಿಟ್ಟು ಎಲ್ಲರ ಬಾಯಿಗೂ ಮಣ್ಣು ಹಾಕ್ಬಿಟ್ಟು ಹೋಗ್ಬೇಕು ಅನ್ಕೊಂಡು ಮಾಡ್ಕೊಂಡು ಒಟ್ಟಿಗೆ ಇವತ್ತು ನನ್ನ ಮಗನ ಜೀವನ ಇಷ್ಟಕ್ಕೆ ಮುಗ್ದೋಯ್ತು ಅನ್ನಂಗೆ ಆಗದೆ ಕನಕ. ಏನು ಮಾಡೀರಿ ಅವ್ವ, ಒಂದು ಕೆಲಸ ಮಾಡು, ಮದುವೆ ಮಾಡು ಅವನಿಗೆ. ಮದುವೆ ಮಾಡವ ಎಲ್ಲಾರು ಹುಡ್ಕಿ ತಡ್ಕಿ ಅವ್ನ ಕಷ್ಟ ಸುಖ ಕೇಳೋರು ಬೇಡವಾ, ಅವ್ನ ಬೆನ್ನುದ್ ನೀರು ಯಾರು ಬೇಡವವ್ವ. ಅವಳೆಲ್ಲ ಹೋಗಿ ನಿಗದ್ಕೊಂಡು ಇವತ್ತವ ಎಂದು ಅಯ್ಯೋ ಮಾಡದ ಅಂತ ನೀವು ಅತ್ತರ್ಲು ಅದೇ ಮಾತಂದೆ, ನೆನ್ನೇನು ಅದೇ ಮಾತಂದೆ. ಆ ಬುಡ್ಲ ಮಗ ಹಿಂಗೆ ಆಡ್ಬಿಡಕ್ಕಲ್ಲ, ಮಕ್ಕಳು ಸಾಕರ್ ಯಾರ್ಲ? ನಾನು ಇರೋ ಗಂಟೆಂಗ ನೋಡ್ಕೊತೀನಿ, ನಾನು ಸತ್ತಂತ ಕಾಲಕ್ಕೆ ಹೆಂಗೆ ಮಾಡಿಯ ನೀನು? ಹೆಂಗಾರು ಮಾಡಿ ಆಗು ಮಗ, ಹಿಂಗೆ ಆಡ್ಬಿಡಕ್ಕಲ್ಲ, ಎಲ್ಲರೂ ನೋಡ್ತೀನಿ ಅಂದರೆ ನಾನು ಅವಳನ್ನ ಕಟ್ಕೊಂಡು ಅನ್ಭವಿಸಿರೋ ಸಾಕು, ಇನ್ನಂತ ನಾನು ಮದುವೆ ಸುದ್ದಿನೇ ಬೇಡ ಅಂತಾನೆ ಕಣಮ್ಮ. ಹೆಂಗೆ ಮಾಡನೆ? ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕೆ. ನಾನು ಏನು ಮಾಡೋಣಮ್ಮ, ನಾನು ಏನು ಮಾಡನೆ? ಹ್ಞೂ ಅವ್ವ ಬೈಗ ಗೊತ್ತಾಯ್ತದೆ ಬಸ್ಗೆ. ಪ್ರೀತಿ ಹ್ಮ್, ಬರ್ತೀವಿ ಕಣವ. ಮಕ್ಳ ಚೆನ್ನಾಗಿ ನೋಡ್ಕೊಳ್ಳಿ. ಹ್ಮ್, ನೋಡ್ಕೊತೀವಿ ಕಣವ, ನೋಡ್ಕೊತೀವಿ. ಅಯ್ಯೋ ನಿಜವಾಗ್ಲೂ ನೀನು ಮಾಡಿದ್ದು ಸಹಾಯಕ್ಕೆ ಎರಡು ಜೀವ ಉಳ್ಸೋದು ಪುಣ್ಯ ಸಿಕ್ತು ಕಣವ. ಎಸ್ ಕೂಸ್ಕೊಳ್ಸು ಜೀವ ಉಳ್ಸೋದು ಪುಣ್ಯ ಸಿಕ್ತು. ದೇವರು ಒಳ್ಳೇದು ಮಾಡ್ಲಿ ಕಣ್ ಮಗಳೇ. ಅಮ್ಮ ಅಳುಬೇಡಿ ನೀವು, ನಗ್ನಗಿತ ಹೋಗಿ, ಸಪ್ಕಾಗ್ಬೇಡಿ. ಮಕ್ಕಳು ಕರ್ಕೊ ಬರ್ತಿದ್ದೀರಿ, ಅಳ್ಬೇಡಿ, ನಗ್ನಗಿತ ಹೋಗಿ. ಓದೋಳು ಓದ್ಲು, ಹಾಳು ಬಿದ್ದಿ ತಲೆ ಕೆಡ್ಸ್ಕೊಬೇಡಿ. ಮಕ್ಕಳನ್ನ ಹಚ್ಕಟ್ಟಕ್ಕೆ ಸಾಕಕ್ಕ ನೀನು ಸಾಕಳಿ, ನಮ್ಮ ಸಹಾಯ ಇದ್ದೇ ಇರ್ತದೆ. ನಾ ಏನು ಅಲ್ಲವೇ ಅಂದ್ಬಿಟ್ಟು ನಾವೇನು ಬಿಟ್ಟಾಕಕ್ಕಿಲ್ಲ, ನಾವು ಬತ್ತವೈತಾ ಇರ್ತೀವಿ. ಸರಿ ಅಕ್ಕ, ಆಯ್ತು ಕನಕ. ಅಷ್ಟು ಧೈರ್ಯ ಕೊಡ್ತಿರಲ್ಲ ನಮ್ಗೆ, ಅಷ್ಟೇ ಸಾಕು ಕನಕ. ಅವ್ವ ಅವ್ ಕಳಿಸ್ಬಿಟ್ಟು ನಾವಿದ್ದವ ಹೋಗು, ಅಲ್ಲಿ ಓಸಿದಿಸ ಇಲ್ಲಿ ಓಸಿದಿಸ ಇತ್ಕೊಂಡು ಬೆಳ್ಕತ್ತವೆ ಮಕ್ಕಳು. ನೀವೇನು ಜ ನಮಗೆ ಒರ್ಸ್ಬಿಟ್ರು ಜವಾಬ್ದಾರಿ ಅನ್ಕೋಬೇಡವ್ವ, ನಾವು ನೋಡ್ಕತ್ತೀವಿ. ಹೋಯ್ತಾ ಬತ್ತಾ ಚೆಂದಾಗಿರ್ರವ್ವ. ಆ ಮುಂಡೆ ನೆಗದು ಬಿದ್ದು ಹೋದಳು ಓದ್ಲು, ಅವಳು ಅವಳ ಸುದ್ದಿನೇ ಬುಟ್ಟಾಕ್ಬಿಡಿ ಆಯ್ತಾ, ಅಚ್ಚುಕಟ್ಟಾಗಿ ಇರ್ಕಂದವಳ. ಆಯ್ತಮ್ಮ. ಅಯ್ಯೋ ಇಷ್ಟು ಧೈರ್ಯ ಕೊಡ್ತಿರಲ್ಲ ನಮಗೆ, ಅಷ್ಟೇ ಸಾಕು ಕಣಮ್ಮ. ನಿಜವಾಗ್ಲೂ ನಿಮ್ಮ ಸಹಾಯವ ನಾನು ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ. ಅಯ್ಯೋ ಹೆಂಗೋ ಒಬ್ಬಿದ್ದ ಇಬ್ಬರಲ್ಲಿ ಮಕ್ಳು ಹುಟ್ಟಿದ್ರು, ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಕಳು ಮಕ್ಕಳೇ ಅಲ್ವಮ್ಮ. ಹಂಗೆ ಅನ್ಕೊಂಡು ಅಷ್ಟು ಆಸೆ ಆಗಿದ್ದು, ಈ ಥರ ಆಗೋಯ್ತಲ್ಲ ಅನ್ಕೊಂಡು ಮಕ್ಕಳನ್ನ ಹೆಂಗೆ ಉಳ್ಸ್ಕೊಳ್ಳೋದು ಅನ್ನೋದು ಯತ್ನೆ ಆಗಿತ್ತು. ಹೆಂಗೋ ಎಲ್ಲರೂ ನೀವೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡಿ ಇವತ್ತು ಮಕ್ಕಳು ಉಳ್ಕೊಳಂಗೆ ಮಾಡಿದ್ರಿ. ನಾವು ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸಕ್ಕೆ ಆಯ್ಕಿಲ್ಲ ಕಣಮ್ಮ. ಯಾಕಕ್ಕ ಹಂಗೆಲ್ಲ ದೊಡ್ಡ ದೊಡ್ಡ ಮಾತಂದಿರಿ? ಅದು ನಮ್ಮ ಕರ್ತವ್ಯ ಕನಕ, ಹಂಗೆಲ್ಲ ಮಾತಾಬೇಡಿ ಸುಮ್ಕಿರಿ. ನಡಿ ಮಗ ನಡಿ, ಒತ್ತಾಯ್ತದೆ ಹೋಗದ. ಓಟ್ ಬಂದಿರಮ್ಮ? ಓ ಓಟ್ ಬರ್ತೀವಿ ಕಣವ, ಬತ್ತೀನಿ ಬತ್ತೀನಿ, ಭಾನುವಾರ ದಿವಸಕ್ಕೆ ಬರ್ತೀನಿ ಕಣವ. ಓ ಬನ್ನಿ ಅಮ್ಮ, ಬನ್ನಿ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.